ಎಲ್ಲರಿಗೂ ನಮಸ್ಕಾರ. ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಸಂಸದೀಯ ವ್ಯವಸ್ಥೆಯಲ್ಲಿ ರಾಷ್ಟ್ರಪತಿಗಳ ಭಾಷಣದ ವಂದನಾ ನಿರ್ಣಯದ ಮೇಲಿನ ಚರ್ಚೆ ಮತ್ತು ಪ್ರಧಾನಿಯವರು ಅದಕ್ಕೆ ನೀಡುವ ಉತ್ತರ ಏನಿದೆ ಅದು ತುಂಬ ಮಹತ್ವದಾಗಿದೆ. ಯಾವುದೇ ಅಧಿವೇಶನ ಪ್ರಾರಂಭ ಆಗುವುದಕ್ಕಿಂತ ಮೊದಲು ರಾಷ್ಟ್ರಪತಿಗಳು ಉಭಯ ಸದನಗಳನ್ನು ಉದ್ದೇಶಿಸಿ ಭಾಷಣ ಮಾಡ್ತಾರೆ. ಸೊ ಅವರು ಮಾಡುವ ಭಾಷಣ ಇರುತ್ತೆ, ಆ ಭಾಷಣವನ್ನು ಸರ್ಕಾರವೇ ಸಿದ್ಧಪಡಿಸಿ ಕೊಟ್ಟಿರುತ್ತೆ, ಕ್ಯಾಬಿನೆಟ್ ಅಪ್ರೂವಲ್ ಕೊಟ್ಟಿರುತ್ತೆ, ರಾಷ್ಟ್ರಪತಿಗಳು ಮಾತನಾಡ್ತಾರೆ. ರಾಷ್ಟ್ರಪತಿಗಳು ಮಾತನಾಡಿ ಹೋದ ಮೇಲೆ ಅದರ ಬಗ್ಗೆ ಚರ್ಚೆ ನಡೆಯುತ್ತೆ. ಪ್ರತಿಪಕ್ಷಗಳು ಆ ಭಾಷಣದ ಹಿನ್ನೆಲೆಯಲ್ಲಿ ಸರ್ಕಾರದ ವೈಫಲ್ಯವನ್ನು ಎತ್ತಿಡ್ತಾರೆ, ಸರ್ಕಾರ ಎಲ್ಲೆಲ್ಲಿ ತಪ್ಪಿದೆ ಅನ್ನುವುದನ್ನು ಹೇಳ್ತಾರೆ, ಸರ್ಕಾರದ ಮೇಲೆ ಯಾವ ಆರೋಪಗಳಿವೆ ಅನ್ನೋದನ್ನು ಹೇಳ್ತಾರೆ. ಅದಕ್ಕೆ ಚರ್ಚೆ ಮುಗಿದ ಮೇಲೆ ಪ್ರಧಾನಿಗಳು ಅದಕ್ಕೆ ಉತ್ತರ ಕೊಡ್ತಾರೆ. ಸೊ ಇವತ್ತು ಸಹ ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಮೇಲಿನ ಚರ್ಚೆಯ ಕೊನೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಉತ್ತರ ನೀಡಿದರು. ಅವರು ಸುಮಾರು 140 ನಿಮಿಷಗಳ ಕಾಲ ಮಾತನಾಡಿದರು. ಅವರು ತಮ್ಮ ಭಾಷಣದಲ್ಲಿ ಹೇಳಿದ ಅಂಶಗಳು ಏನು, ಯಾವುದನ್ನು ಮಾತನಾಡಿದರು? ಮೊದಲನೇದಾಗಿ ರಾಷ್ಟ್ರಪತಿಗಳನ್ನು ಅವರು ಶ್ಲಾಘಿಸಿದರು. ಹಾಗೆಯೇ ಈ ದೇಶದ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಹೆಣ್ಣು ಮಗಳೇನಿದ್ದಾಳೆ ಅವಳು ಈ ಹುದ್ದೆಗೆ ಬಂದಿದ್ದು, ಅವರ ಮಾತನ್ನು ಶ್ಲಾಘಿಸ್ತಾ ಹೋದರು. ಅದಾದ ಮೇಲೆ ಅವರು ಪ್ರಸಕ್ತ ರಾಜಕೀಯ ಸನ್ನಿವೇಶದ ಬಗ್ಗೆ ಮಾತನಾಡೋದು ಪ್ರಾರಂಭಿಸಿದರು. ಸೊ ಅವರು ಮಾತನಾಡ್ತಾ 2014ರ ನಂತರ ತಾವು ಅಧಿಕಾರಕ್ಕೆ ಬಂದ ಮೇಲೆ ಈ ದೇಶದಲ್ಲಿ ಏನು ಮಾಡಲಾಗಿದೆ ಅನ್ನೋದನ್ನು ವಿವರಿಸ್ತಾ ಹೋದರು. ಹಾಗೆಯೇ 2004ರಿಂದ 2014ರವರೆಗಿನ ಒಂದು ದಶಕದ ಅವಧಿ ಏನಿತ್ತು ಕಾಂಗ್ರೆಸ್ ಆಡಳಿತ, ಅಲ್ಲಿ ಏನಾಗಿತ್ತು ಅನ್ನೋದನ್ನು ಕಂಪ್ಯಾರಿಸನ್ ಮಾಡಿದ್ರು. ಸೊ ತಾವು ಅಧಿಕಾರಕ್ಕೆ ಬಂದ ಮೇಲೆ ಬಡವರ ಪರವಾಗಿ ತಾವು ಇರುವುದಾಗಿ ಪ್ರಧಾನಿಯವರು ಹೇಳಿಕೊಂಡರು. ಆದ್ದರಿಂದ ಈ ದೇಶದ 140 ಕೋಟಿ ಜನ ತಮ್ಮನ್ನು ಬೆಂಬಲಿಸ್ತಿದ್ದಾರೆ ಅಂತ ಅಂದರು. 2004ರಿಂದ 14ರ ಅವಧಿಯಲ್ಲಿ ನಡೆದ ಭ್ರಷ್ಟಾಚಾರದ ಆರೋಪಗಳು ಏನಿವೆ, ನಡೆದ ಭ್ರಷ್ಟಾಚಾರದ ಪ್ರಕರಣಗಳಿವೆ, ಅದನ್ನು ಒಂದೊಂದನ್ನೇ ಪ್ರಸ್ತಾಪಿಸ್ತಾ ಹೋದರು ನರೇಂದ್ರ ಮೋದಿ. 2G ಹಗರಣದ ಬಗ್ಗೆ ಮಾತನಾಡಿದ್ರು, ಕಾಮನ್ವೆಲ್ತ್ ಗೇಮ್ ಹಗರಣದ ಬಗ್ಗೆ ಮಾತನಾಡಿದ್ರು. ಅದನ್ನು ಮಾತನಾಡ್ತಾ ಮಾತನಾಡ್ತಾ 2004ರಿಂದ 2014ರ ಅವಧಿ ಏನಿದೆ ಅದು ಭ್ರಷ್ಟಾಚಾರದ ಅವಧಿ, ಅದು ಭ್ರಷ್ಟಾಚಾರದ ದಶಕ ಅಂತ ಅವರು ಹೇಳಿದರು. ಆದರೆ 2014ರಿಂದ ತಾವು ಏನೇನು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ ಅದರಿಂದ ಕೆಲವರು ನಿರಾಶೆಗೊಂಡಿದ್ದಾರೆ ಅಂತ ಹೇಳುವ ಮೂಲಕ ಅವರು ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡಿದರು. ಆ ನಿರಾಶೆಯಿಂದಾಗಿ ಅವರು ಇಂತಹ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಅಂದರು. ಈ ನಿರಾಶೆಯಲ್ಲಿ ಇರುವವರು 9 ವರ್ಷಗಳಲ್ಲಿ ಅವರು ಮಾಡಿರುವ ಕೆಲಸ ಅಂತ ಅಂದರೆ ಸರ್ಕಾರವನ್ನು ಟೀಕಿಸುವುದು ಬಿಟ್ಟರೆ ಇನ್ನೇನನ್ನೂ ಮಾಡಿಲ್ಲ ಅನ್ನುವುದು ನರೇಂದ್ರ ಮೋದಿಯವರ ವಾದ ಆಗಿತ್ತು. ಈಗ ವಿದೇಶದಲ್ಲಿ ವಿಶ್ವಾಸ ತುಂಬಿ ತುಳುಕ್ತಾ ಇದೆ ಅಂತ ನರೇಂದ್ರ ಮೋದಿಯವರು ಹೇಳಿದರು. ಅವರು ಏನೇನು ಹೇಳಿದ್ದಾರೆ ಅನ್ನೋದರ ಮುಖ್ಯಾಂಶಗಳನ್ನ ನಾನು ಹೇಳ್ತೀನಿ ತಮಗೆ. ಅದು ಸುಳ್ಳೋ ನಿಜವೋ ಅದು ಏನು ಅನ್ನೋದನ್ನು ತೀರ್ಮಾನ ತಮಗೆ ಬಿಟ್ಟಿದ್ದು. ಜೊತೆಗೆ ಇದನ್ನು ಈ 140 ನಿಮಿಷಗಳ ಭಾಷಣವನ್ನು ಸಂಪೂರ್ಣವಾಗಿ ನಾನು ವಿಶ್ಲೇಷಣೆ ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಕೆಲವರು ನಿರಾಶೆಯಲ್ಲಿದ್ದಾರೆ, ಕೆಲವರಿಗೆ ನಿರಾಶೆಯಾಗಿದೆ ಅಂತ ಅವರು ಕಾಂಗ್ರೆಸ್ಸನ್ನು ಟಾರ್ಗೆಟ್ ಮಾಡಿದ್ರು. ಇವರ ನಿರಾಶೆಗೆ ಕಾರಣ ಇದೆ. ಯಾಕೆಂದರೆ ಅವರಿಗೆ ನಿದ್ರೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಈ ಜನರಿಗೆ, ಅಂದರೆ ಕಾಂಗ್ರೆಸ್ನವರಿಗೆ, ಕಾಂಗ್ರೆಸ್ ನಾಯಕರಿಗೆ. ಯಾಕೆಂದರೆ ಸೋಲು ಮೇಲೆ ಸೋಲು, ಸೋಲು ಮೇಲೆ ಸೋಲು ಆಗಿದೆ ಅಂತ. ಹಾಗೆಯೇ 2004ರಿಂದ 2014ರಲ್ಲಿ ಆರ್ಥಿಕತೆ ಸಂಪೂರ್ಣವಾಗಿ ಕುಸಿದು ಹೋಗಿತ್ತಂತೆ. ಬೆಲೆ ಏರಿಕೆ 2 ಡಿಜಿಟ್ ತಲುಪಿತ್ತಂತೆ. ನಿರುದ್ಯೋಗ ಪರಿಹರಿಸೋದಕ್ಕೆ ಅವರಿಗೆ ಸಾಧ್ಯನೇ ಆಗಿಲ್ವಂತೆ. ಅದರ ಜೊತೆಗೆ ಅವರಿಗೆ ಒಂದು ಕಥೆಯನ್ನು ಹೇಳಿದ್ರು. ಕಾಂಗ್ರೆಸ್ ಆಡಳಿತ ಹೇಗಿತ್ತು ಅಂದರೆ, ಇಬ್ಬರು ಬೇಟೆಯಾಡುವುದಕ್ಕೆ ಹೋಗಿದ್ದರಂತೆ ಅರಣ್ಯಕ್ಕೆ. ಆ ಬೇಟೆ ಆಡುವುದಕ್ಕೆ ಹೋದವರು ಅವರು ಕೈಯಲ್ಲಿ ಬಂದೂಕಿರಲಿಲ್ಲಂತೆ, ಬಂದೂಕಿನ ಲೈಸೆನ್ಸ್ ಇತ್ತಂತೆ. ಸೊ ಆ ಲೈಸೆನ್ಸ್ ತೋರಿಸ್ತಾ ತಮ್ಮ ಹತ್ರ ಬಂದೂಕಿದೆ ಬಂದೂಕಿದೆ ಅಂತ ತೋರಿಸಿದ್ರೆ ಕಾಂಗ್ರೆಸ್ ಆಡಳಿತ ಹೀಗಿತ್ತು ಅಂತ ವ್ಯಂಗ್ಯವಾಗಿ ಮೋದಿ ಹೇಳಿದರು. ಅದರ ಜೊತೆಗೆ ಇದೇ ಅವಧಿಯಲ್ಲಿ ಅತಿ ಹೆಚ್ಚು ಭ್ರಷ್ಟಾಚಾರ ನಡೆದಿತ್ತು ಅನ್ನುವುದು ಅವರ ಆರೋಪ.
ಏನು ಆತಂಕವಾದಿಗಳು ಏನಿದ್ದಾರೆ, ಭಯೋತ್ಪಾದಕರು, ಅವರು ಇಡೀ ದೇಶದಲ್ಲಿ ಭಯೋತ್ಪಾದಕತೆ ತಾಂಡವವಾಡ್ತಾ ಇದ್ರು. ನರೇಂದ್ರ ಮೋದಿ ಹೇಳೋದು ಕಾಂಗ್ರೆಸ್ ಆಡಳಿತದಲ್ಲಿ ತಾಂಡವವಾಡ್ತಾ ಇತ್ತು ಅಂತ. ಆ 10 ವರ್ಷ ಎಲ್ಲೆಡೆಗೂ ಹಿಂಸೆ ಇತ್ತಂತೆ. 2014ಕ್ಕೆ ಬಂದ ಮೇಲೆ ಆ ಹಿಂಸೆ ಏನಿದೆ ಅದು ನಿಂತು ಹೋಯಿತು ಅಂತ. ಅದ್ರ ಜೊತೆಗೆ ಇನ್ನೊಂದು ಮಹತ್ವದ ಅಂಶವನ್ನು ಅವರು ಹೇಳಿದ್ರು, ಈ ಸೆಂಟ್ರಲ್ ಏಜೆನ್ಸಿಗಳನ್ನು ಡಿಫೆಂಡ್ ಮಾಡ್ಕೊಂಡ್ರು. ಸಾಮಾನ್ಯ ಜನ ಮಾಡದಿರುವ ಕೆಲಸವನ್ನು ಇಡಿ ಮಾಡಿದೆ ಅಂದರು ಪ್ರಧಾನಿ ನರೇಂದ್ರ ಮೋದಿಯವರು. ಏನದರ ಅರ್ಥ? ಒಂದು ನಿಮಿಷ ಆಲೋಚನೆ ಮಾಡಿ. ಈ ದೇಶದ ಪ್ರಧಾನಿಗಳು ದೇಶಭಕ್ತರು ಅಲ್ವಾ? ಅಂದರೆ ಜನರಿಗಿಂತ ಪ್ರಧಾನಿಯವರು ಇಡಿಯನ್ನು ಹೆಚ್ಚು ನಂಬುತ್ತಾರೆ ಅನ್ನೋದು. ಅಂದರೆ ಜನರು ಏನು ಮಾಡಬೇಕು ಅಂತ ಬಯಸಿದ್ರೋ ಅದು ನಾನು ಇಡಿ ಮೂಲಕ ಮಾಡ್ತಿದ್ದೀನಿ ಅನ್ನೋ ಮಾತನ್ನು ನರೇಂದ್ರ ಮೋದಿಯವರು ಹೇಳಿದರು. ಹಾಗೆಯೇ ಅವರು ಇನ್ನೊಂದು ಹೇಳಿದ್ದು, ಇಡಿಗಳು ಏನು ಮಾಡಿವೆ, ಪ್ರತಿಪಕ್ಷಗಳನ್ನು ಒಂದುಗೂಡಿಸಿದೆ ಅಂತಂದರು. ರಾಹುಲ್ ಗಾಂಧಿಯವರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಅವರ ಭಾರತ್ ಜೋಡೋ ಯಾತ್ರವನ್ನು ಇಂಡೈರೆಕ್ಟ್ಲಿ ಮಾಡಿಬಿಟ್ಟು, ನಾನು ಇನ್ನೂ ಮೊದಲು ಯಾವುದೋ ಕಾಲದಲ್ಲಿ ನಾನು ಹೋಗ್ಬಿಟ್ಟಿದ್ದೆ ಕಾಶ್ಮೀರಕ್ಕೆ, ಅಲ್ಲಿ ಹಾಗೆ ಮಾಡಿದ್ದೀನಿ ಹೀಗೆ ಮಾಡಿದ್ದೀನಿ ಅಂತ ತಮ್ಮನ್ನು ಡಿಫೆಂಡ್ ಮಾಡ್ಕೊಂಡ್ರು, ತಮ್ಮ ಯಾತ್ರೆಯನ್ನು ಡಿಫೆಂಡ್ ಮಾಡಿಕೊಂಡ್ರು. ಸೊ ಅದರ ಜೊತೆಗೆ ಎಂಡಿಗೆ ಒಂದು ಎಮೋಷನಲ್ ಆದ, ಅದು ಮೋದಿಯವರ ಯೂಸ್ವಲಿ ಅವರ ಭಾಷಣದಲ್ಲಿ ಹಾಗಿರುತ್ತೆ, ಅವರು ಎಮೋಷನನ್ನು ವ್ಯಂಗ್ಯವನ್ನು ಎಲ್ಲವನ್ನು ತಮ್ಮ ಭಾಷಣದಲ್ಲಿ ಬೆರೆಸ್ತಾ ಹೋಗ್ತಾರೆ. ಅವರು ಎಮೋಷನಲ್ ಆಗಿ ಹೇಳ್ತಾ, ನೀವು ಇಷ್ಟೇ ಆರೋಪ ಮಾಡಿ ಏನೇ ಮಾಡಿ, ಯಾಕೆಂದರೆ ಈ ದೇಶದ 140 ಕೋಟಿ ಜನರಿಗೆ ನನ್ನ ಮೇಲೆ ನಂಬಿಕೆ ಇದೆ, ನೀವು ಏನೇ ಹೇಳಿ ಜನ ನಂಬಲ್ಲ, ನೀವು ಹೇಳ್ಕೊಂಡು ಹೋಗಿ, ನೀವು ಆರೋಪ ಮಾಡ್ಕೊಂಡು ಹೋಗಿ ಜನ ನಂಬಲ್ಲ, ಜನ ನನ್ನನ್ನು ನಂಬುತ್ತಾರೆ. ಆದ್ದರಿಂದ ಈ ಜನ ಯಾಕೆ ನಂಬುತ್ತಿದ್ದಾರೆ ಅಂದರೆ ನಾನು ಜನಪರವಾಗಿ ಕೆಲಸ ಮಾಡಿದ್ದೇನೆ. ಅವರು ಗ್ಯಾಸ್ ಕನೆಕ್ಷನ್ನಿಂದ ಹಿಡಿದು ಡಿಜಿಟಲ್ ಇಂಡಿಯಾದಲ್ಲಿ ತಾವು ಏನು ಮಾಡಿದ್ರಿ ಅನ್ನೋದನ್ನು, ಇವತ್ತು ಡಿಜಿಟಲ್ ಇಂಡಿಯಾ ಯಾವ ಹಂತಕ್ಕೆ ಹೋಗಿದೆ ಅನ್ನೋದನ್ನು ಪ್ರತಿಯೊಂದನ್ನು ಪ್ರಧಾನಿಗಳು ವಿವರಿಸ್ತಾ ಕಾಂಗ್ರೆಸ್ಸನ್ನು ಟೀಕೆ ಮಾಡ್ತಾ ಹೋದರು. ಮಧ್ಯೆ ಮಧ್ಯೆ ಕಾಂಗ್ರೆಸ್ ಸದಸ್ಯರುಗಳು ಎದ್ದು ಪ್ರತಿಭಟನೆ ವ್ಯಕ್ತಪಡಿಸಿದ್ರು, ಕೂಗಾಡಿದ್ರು, ಸ್ಪೀಕರ್ ಅವರನ್ನು ತಡೆದ್ರು. ಸೊ ನನಗೆ ಸ್ಪೀಕರ್ ಆಡಿದ ಒಂದು ಮಾತು ಭಾಳ ಇದು ಅನ್ನಿಸ್ತು. ಒಂದು ಕಡೆ ಸ್ಪೀಕರ್ ಹೇಳಿದ್ರು, ನೀವೆಲ್ಲ ಸತ್ಯವಲ್ಲದ ಆರೋಪಗಳನ್ನ ಮಾಡಿದ್ದೀರಿ ಅಂದರೆ, ನಿನ್ನೆ ಏನು ಆ ರಾಹುಲ್ ಗಾಂಧಿಯವರು ಸದನದಲ್ಲಿ ಮಾತಾಡಿದರು ಅದು ಅಸತ್ಯ ಅಂತ ಅವರು ಸ್ಪೀಕರ್ ಅಲ್ಲೇ ತೀರ್ಮಾನ ಕೊಟ್ಟಾಗೋಗಿತ್ತು. ಅದಕ್ಕೆ ಉತ್ತರ ಕೊಡ್ತಿದ್ದಾರೆ, ಅದನ್ನು ಕೇಳೋದು ಕಲ್ತ್ಕೊಳ್ಳಿ ಅಂಥೇಳಿ ಅವರು ಪ್ರತಿಪಕ್ಷಗಳ ಮೇಲೆ ದಾಳಿ ನಡೆಸಿದ್ರು. ಸೊ ಎಮೋಷನ್ ಆಗಿ ಮಾತನಾಡಿ ಮುಗಿಸಿದ್ರು. ಹಾಗಿದ್ರೆ ಇಡೀ ಇವರ ಈ ಭಾಷಣದ ಟೇಕ್ ಅವೇಸ್ ಏನು?
ಅವರು ಅದಾನಿ ಮೇಲಿನ ಆರೋಪ, ಹಿಂಡನ್ಬರ್ಗ್ ಏನು ವರದಿ ಇತ್ತು, ಅದು ಯಾವುದ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ನಿನ್ನೆ ರಾಹುಲ್ ಗಾಂಧಿಯವರು ಬಹಳ ಪ್ರಮುಖವಾದ ಯಾವ ಪ್ರಶ್ನೆಗಳನ್ನು ಕೇಳಿದ್ರೋ ಒಂದು ಪ್ರಶ್ನೆಗೂ ಕೂಡ ಮೋದಿಯವರು ಉತ್ತರಿಸಲಿಲ್ಲ. ಬಹುಮಟ್ಟಿಗೆ ಅವರ ಭಾಷಣ ಒಂದು ಸಾರ್ವಜನಿಕ ಭಾಷಣದಂತೆ ಇತ್ತು. ನಾನು ಹೇಳಿದಾಗ ಸಂಸದೀಯ ನಡವಳಿಕೆಯಲ್ಲಿ ಪ್ರತಿಪಕ್ಷಗಳು ಯಾವ ವಿಚಾರವನ್ನು ಪ್ರಸ್ತಾಪಿಸ್ತಾರೋ ಅದು ಸದನದ ಆಸ್ತಿಯಾಗುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದ್ದು ಆಡಳಿತ ಪಕ್ಷದ ಕರ್ತವ್ಯ. ರಾಹುಲ್ ಗಾಂಧಿಯವರು ಮೋದಿ ಮತ್ತು ಅದಾನಿಯವರ ನಡುವಿನ ಸಂಬಂಧ ಏನು ಅಂತ ಪ್ರಶ್ನಿಸಿದ್ರು. 2014ಕ್ಕಿಂತ ಮೊದಲು ಗೌರವಾನ್ವಿತ ಮೋದಿಯವರು ಅದಾನಿಯವರ ವಿಮಾನದಲ್ಲಿ ಹಾರಾಡುತ್ತಿರುವ ಫೋಟೋವನ್ನು ತೋರಿಸಿದ್ರು. ಅವರ ವಿದೇಶಕ್ಕೆ ಹೋಗುವಾಗಲೆಲ್ಲ ಅದಾನಿಯವನ್ನ ಕರೆದುಕೊಂಡು ಹೋಗುವ ಬಗ್ಗೆ ಅವರು ಮಾತನಾಡಿದರು. ಹಾಗೆಯೇ ಮೋದಿಯವರು ವಿದೇಶ ಪ್ರವಾಸ ಮಾಡಿ ಬಂದ ತಕ್ಷಣ ಅಲ್ಲಿನ ಪ್ರಮುಖ ಗುತ್ತಿಗೆ ಅದಾನಿಯವರಿಗೆ ಸಿಗುತ್ತೆ ಅನ್ನೋದನ್ನು ಹೇಳಿದರು. ಅದನ್ನು ಶ್ರೀಲಂಕಾಕ್ಕೆ ಮೋದಿಯವರು ಹೋಗಿ ಬಂದ ನಂತರ ಅಲ್ಲಿಯ ಒಂದು ಗುತ್ತಿಗೆ ಏನು ಅದಾನಿಯವರಿಗೆ ಸಿಕ್ತು, ಮೋದಿಯವರು ಹೇಳಿಕೊಟ್ಟಿದ್ದು ಅಂತ ಅಲ್ಲಿ ಅಧ್ಯಕ್ಷರು ಹೇಳಿದ್ದನ್ನು ಪ್ರಸ್ತಾಪಿಸಿದರು. ಹೀಗೆ ಬಹಳ ಪ್ರಮುಖವಾದ ವಿಚಾರಗಳನ್ನು ರಾಹುಲ್ ಗಾಂಧಿ ಪ್ರಸ್ತಾಪಿಸಿದರು. ಯಾವ ಪ್ರಶ್ನೆಗಳಿಗೂ ಕೂಡ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿಯವರು ಉತ್ತರ ಕೊಡಲೇ ಇಲ್ಲ. ಪ್ರಾಯಶಃ ಭಾರತೀಯ ಸಂಸದೀಯ ಪರಂಪರೆಯಲ್ಲಿ ನಾನು ಕಳೆದ 3-4 ದಶಕಗಳಿಂದ ಗಮನಿಸ್ತಾ ಬಂದ ಹಾಗೆ ಪ್ರತಿಪಕ್ಷಗಳ ಆರೋಪಗಳನ್ನು ಈ ರೀತಿ ನೆಗ್ಲೆಕ್ಟ್ ಮಾಡಿರುವ, ತಿರಸ್ಕರಿಸಿರುವ, ಆ ಬಗ್ಗೆ ಉತ್ತರವನ್ನೇ ಕೊಡದಿರುವ ಮೊದಲ ಉದಾಹರಣೆ ಇದಾಗಿರಬಹುದೇನು. ಸಂಪೂರ್ಣವಾಗಿ ಜನ ನನ್ನೊಡನಿದ್ದಾರೆ, ಭಾರತದ 140 ಕೋಟಿ ಜನ ನನಗೆ ಬೆಂಬಲ ಕೊಡೋವರೆಗೆ ನೀವು ಯಾವನ್ರಿ, ನೀವೇನ್ರಿ ಮಾಡ್ತೀರಿ ಅನ್ನುವ ಭಾವ ಪ್ರಧಾನಿಯವರ ಮಾತಿನಲ್ಲಿ ಇತ್ತು. ಅಂದರೆ ಚುನಾವಣೆ ನಾ ಗೆಲ್ಲುವವರೆಗೆ ನಾನು ಏನು ಬೇಕಾದರೂ ಮಾಡ್ತೀನಿ, ನೀವು ಯಾರು ನನ್ನ ಕೇಳೋದಕ್ಕೆ ಅಂತ. ಇದು ಅಹಂಕಾರವೇ ಗೊತ್ತಿಲ್ಲ, ಇದು ಜನತಂತ್ರ ವ್ಯವಸ್ಥೆಯ ಅನ್ನು ಶಿಥಿಲಗೊಳಿಸುವ ಯತ್ನವೇ ಗೊತ್ತಿಲ್ಲ. ಹಾಗೆಯೇ ಪ್ರತಿಪಕ್ಷಗಳ ಆರೋಪಗಳಿಗೆ ಧ್ವನಿಯಾಗದೆ ಮೌನವಾಗಿರುವುದನ್ನು ನಾವು ಹೇಗೆ ಅರ್ಥೈಸಿಕೊಳ್ಳೋಣ? ಪ್ರತಿಪಕ್ಷಗಳು ಎತ್ತಿರುವ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದ್ದು ಉತ್ತರದಾಯಿತ್ವ ಸರ್ಕಾರಕ್ಕೆ ಮತ್ತು ಪ್ರಧಾನಿಗಳಿಗೆ ಇರ್ತವಲ್ವ? ಈ ಪ್ರಶ್ನೆಗಳನ್ನು ನಾವು ಕೇಳ್ಕೋಬೇಕಾಗಿದೆ. ಅಂತಹ ಒಂದು ಸ್ಥಿತಿಯಲ್ಲಿ ಒಂದು ಇಲೆಕ್ಷನ್ ಭಾಷಣದಂತೆ ಮೋದಿಯವರು ಇವತ್ತು ರಾಷ್ಟ್ರಪತಿಗಳ ವಂದನಾ ನಿರ್ಣಯದ ಮೇಲಿನ ಚರ್ಚೆಗೆ ಉತ್ತರ ನೀಡಿದರು. ಇದರ ಡೀಟೇಲ್ಸ್ ತಮಗೆ ಸಿಗುತ್ತೆ, ತಾವೇ ಯೋಚಿಸಿ, ತಾವೇ ತೀರ್ಮಾನಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ, ನಮಸ್ಕಾರ.